ಆರ್ ಎಂ ರಾಜಪ್ಪ ಹುಟ್ಟುಹಬ್ಬ, ಪಾರ್ವತಿ ಬಾಲಾಶ್ರಮದ ಮಕ್ಕಳಿಗೆ ಉಪಹಾರ. ನಗರಸಭಾ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಆರ್ ಎಂ ರಾಜಪ್ಪ ಅವರ ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಗೆಳೆಯರ ಬಳಗದ ವತಿಯಿಂದ ನಗರದ ನ್ಯಾಯಾಲಯ ರಸ್ತೆಯಲ್ಲಿರುವ ಪಾರ್ವತಿ ಬಾಲಾಶ್ರಮದ ಮಕ್ಕಳಿಗೆ ಉಪಹಾರ ವ್ಯವಸ್ಥೆ ಮಾಡಲಾಯಿತು. ಬೆಳಗ್ಗೆ ಆಶ್ರಮದ ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿ ಹುಟ್ಟುಹಬ್ಬದ ಆಚರಣೆ ಮಾಡಿ ಶುಭಾಶಯ ಕೋರಿದರು. ಮುಖಂಡ ನಾಗವಳ್ಳಿ ಜಾನ್ ಮಾತನಾಡಿ, ಉದಯೋನ್ಮುಖ ನಾಯಕರಾದ ಆರ್ ಎಂ ರಾಜಪ್ಪ ಅವರ ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಸೇವಾ ಕಾರ್ಯಗಳ ಮೂಲಕ ಆಚರಿಸಲಾಯಿತು. ಅವರಿಗೆ ಭಗವಂತ ಹೆಚ್ಚಿನ ಆರೋಗ್ಯ, ಆಯಸ್ಸು ಕರುಣಿಸಲಿ, ಮುಂದಿನ ದಿನಗಳಲ್ಲಿ ರಾಜಕೀಯ ಸ್ಥಾನಮಾನ ದೊರಕಲಿ ಎಂದು ಆಶಿಸಿದರು. ಈ ಸಂದರ್ಭದಲ್ಲಿ ಜೂಡಾಧ್ಯಕ್ಷ ಮಹಮ್ಮದ್ ಆಸ್ಕರ್, ಕನಿಷ್ಠ ವೇತನ ಸಲಹಾ ಸಮಿತಿ ಮಾಜಿ ಅಧ್ಯಕ್ಷ ಉಮೇಶ್ ಎಸ್ಪಿಕೆ, ನಗರಸಭಾ ಮಾಜಿ ಸದಸ್ಯ ಬಸವರಾಜು, ಸಿಕೆ ಮಂಜುನಾಥ್, ನಗರಸಭಾ ಸದಸ್ಯ ಸ್ವಾಮಿ, ಸಿದ್ದಯ್ಯನಪುರ ಶಿವರಾಜ್, ಎಂ ಶಿವಮೂರ್ತಿ, ಪ್ರಸನ್ನ ಎಲ್, ರಾಮಸಮುದ್ರ ಬಸವನಪುರ ರಾಜಶೇಖರ, ಗಾಯಕ ಸಿಎಂ ನರಸಿಂಹಮೂರ್ತಿ, ಸುರೇಶ್, ನಾಗಯ್ಯ, ವೀರಭದ್ರಸ್ವಾಮಿ, ಹೆಬ್ಬಸೂರು ರಂಗಸ್ವಾಮಿ, ಕೆಎಂ ನಾಗರಾಜು, ನಾಗಬಸವಣ್ಣ, ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಕ್ಷಯ್, ಎನ್ಎಸ್ಯುಐ ರಾಜ್ಯ ಕಾರ್ಯದರ್ಶಿ ಸ್ವಾಮಿ ಇತರರು ಹಾಜರಿದ್ದರು. ವರದಿ ಹೋಮ ನಂಜುಂಡನಾಯಕ, N K S T V four, Chamarajanagar.
ನೋಡಿ, ಅಲ್ಲಿ ತಗೊಂಡೋಗಿ ಏನೇನ್ ಬೇಕು ಒಂಚೂರು ಐಟಮ್ನ ಬಳಸ್ಬೇಕು.
ಸರ್ ಬೇಡ sir, second second sir second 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 ನೀವು ಬಿಡಿ ಸರ್ ಸರ್ ಬರ್ಸರ್ ಸರ್ ಸರ್ ಸರ್
ಬಸವರಾಜ ಬಸವರಾಜ ಇಲ್ಲಿ ಕಾಣಲ್ಲ, ಸ್ವಲ್ಪ ಆಗ್ತಾವ.
ಕಾಣಲ್ಲ ಸರ್, ಕಾಣಲ್ಲ. ಹಾಂ ನೋಡಪ್ಪ, ಸ್ವಲ್ಪ ಕಡೆ ಸರ್ ನೋಡಪ್ಪ ಈಗ
ಅಲ್ಲಿ ಆ ಫೋಟೋನ ಕಾಣ್ಬೇಕು.
ಮತ್ತೆ ಸುಮ್ಕಿಲ್ಲ ಅಂತ ಫೋಟೋ ತೆಗ್ಯೋಣ.
ಮಕ್ಕಳು ತಿಂಡಿ ಚೆನ್ನಾಗಿದ್ಯಾ? ತಿಂಡಿ ಅಲ್ಲ, ಸಂತೋಷ ತಿಂಡಿ.
ಸರ್ ಸರಿ ಬಿಡಿ ಸರ್, ಯಾಕೆ ಸರ್ ಮತ್ತೆ ಬಂದಿರ್ತೀರಿ ಸರ್? ಹೋಗಿ ಸರ್ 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 ಬರ್ತಿರ್ತಾರೆ ಸರ್. ಸರ್ ಈ ಕಡೆ ಈ ಕಡೆ
May God bless you, ma'am. May God bless you.
Sir ಕೈ ಕೃಷಿ ಮಾಡಿ ಸರ್. ಮತ್ತೆ
ನೀನು
ಹಂಗ ಸ್ವಲ್ಪ ಹಿಂದೆ ಹೋಗಿ ಹಂಗಾರ, ನಂಗೆ ಸಿಗ್ಲಿ ಅವರು. ಸ್ವಲ್ಪ ಹಿಂದೆ ಬಮ್ಮ.
ಕಟ್ ಮಾಡಮ್ಮ.
ನಾಲ್ಕು ನಿನಗೆ ಮಟನ್ ಕೊಡ್ತೀನಪ್ಪ. ಹಿಂದಕ್ಕೆ ಬಿಡ್ರಿ, ಎಲ್ಲ ಬರ್ತಾರೆ. ಕೊಡ್ತಾ ಇದ್ದೀನಿ ತೆಗೆ.
ಮಕ್ಕಳೇ ಇಂಪಾರ್ಟೆಂಟು. ರಾಜಪ್ಪ ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ ಅಂತ
ರಾಜಪ್ಪನ ಒಳ್ಳೇದಾಗ್ಲಿ ಅಂತ.
ಹಾ, ರಾಜಪ್ಪ ಆಚರಿಸ್ತಾ ಇದ್ದೀವಿ. ಅವ್ರಿಗೆ ದೇವರು ಆಯುರ ಆರೋಗ್ಯ ಭಾಗ್ಯ ಐಶ್ವರ್ಯ ಸಕಲ ಸಂಪತ್ತು ಮತ್ತು ಅಧಿಕಾರವನ್ನು ಕೊಟ್ಟು ಮಕ್ಕಳ ಮಧ್ಯೆ ಒಳ್ಳೆಯ ಸೇವೆಯನ್ನು ಮಾಡಿಕೊಂಡು ಇದೇ ರೀತಿಯ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಿಮ್ಮೆಲ್ಲರನ್ನ ಆಶಿಸ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನೀವೆಲ್ಲರೂ ಅವ್ರಿಗೆ ಆಶೀರ್ವದಿಸಿ ಈ ಒಂದು ಕೇಕನ್ನು ಕಟ್ ಮಾಡಿ ನೀವೆಲ್ಲ ಅದನ್ನು ಅದರಲ್ಲಿ ಇದು ಸಹಭೋಜನದಲ್ಲಿ ಭಾಗಿಯಾಗಿ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಈ ಸ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಅವನು ಆಶಿಸುತ್ತಾ ಹಾರೈಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಇರ್ತಕ್ಕಂಥ ಸಮಾಜ ಸೇವಕರ ಮಾತೆಯರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಸ್ನೇಹಿತ ಬಂಧುಗಳೇ, ಈ ದಿನ ಒಬ್ಬ ಪ್ರಮುಖ ವ್ಯಕ್ತಿ ಚಾಮರಾಜನಗರದ ಈ ಚಾಮರಾಜನಗರ ಜಿಲ್ಲೆಯಲ್ಲಿ ಒಬ್ಬ ಪ್ರಮುಖ ವ್ಯಕ್ತಿ ಆರ್ ಎಂ ರಾಜಪ್ಪ ಅಂತ ಹೇಳಿ, ಅವರು ನಗರಸಭಾ ಅಧ್ಯಕ್ಷರಾಗಿದ್ದರು, ಉಪಾಧ್ಯಕ್ಷರಾಗಿದ್ದರು, ಈಗಲೂ ಹಾಲಿ ಸದಸ್ಯರಾಗಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೊಂಡು ಅವರು ಸಕ್ರಿಯವಾಗಿ ಬಡಬಗ್ಗರಿಗೆ, ಅನಾಥರಿಗೆ ಹಾಗೂ ಇನ್ನಿತರ ಎಲ್ಲ ಸ್ನೇಹಿತರಿಗೆ ದೀನಬಂಧುವಾಗಿ ಕೆಲಸ ಮಾಡ್ಕೊಂಡು ಸಮಾಜದ ಕೊಂಡಿಯಾಗಿ ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಇವತ್ತು ಅವರ ಇವತ್ತು ಹುಟ್ಟಿದ ಹಬ್ಬ. ಅದಕ್ಕೋಸ್ಕರ ಅವರ ಹುಟ್ಟಿದ ಹಬ್ಬವನ್ನ ಬಾಲಸೇವಾಶ್ರಮದ ಮಕ್ಕಳ ಮಧ್ಯದಲ್ಲಿ ಆಚರಿಸಬೇಕು ಅಂತ ನಮ್ಮ ಇಡೀ ಸ ಸ್ನೇಹಿತ ಬಂಧುಗಳಲ್ಲಿ ಪ್ರಮುಖವಾಗಿ ಪ್ರಸನ್ನ ಹಾಗೂ ಶ್ರೀಯುತ ಬಸವರಾಜರವರು ತೀರ್ಮಾನ ಮಾಡಿ ನಮ್ಮನ್ನೆಲ್ಲರನ್ನೂ ಇಲ್ಲಿಗೆ ಆಹ್ವಾನಿಸಿದ್ದಾರೆ ಮತ್ತು ನಿಮಗೆ ಅದರ ಪ್ರಯುಕ್ತವಾಗಿ ಒಂದು ಸಹ ಭೋಜನವನ್ನು ಸಹ ಏರ್ಪಡಿಸಿದ್ದಾರೆ. ಈ ರಾಜಪ್ಪ ಸ ಸರಳಜೀವಿ, ಸಜ್ಜನ, ಪ್ರಾಮಾಣಿಕ ಹಾಗೂ ನಮ್ಮೆಲ್ಲರಿಗೂ ಪ್ರೀತಿ ಪಾತ್ರನಾದ ವ್ಯಕ್ತಿ. ಅವ್ರನ್ನ ಸೇವೆ ನಮ್ಮ ಚಾಮರಾಜನಗರಕ್ಕೆ ಮುಂದಿನ ದಿನಗಳಲ್ಲಿ ಎಲ್ಲಿ ಶಿವಮೂರ್ತಿ ಅವರಲ್ಲಿ ಸ್ವಲ್ಪ ದೂರ.
ಸರ್ ಇಲ್ಲಿದ್ದೀರಿ ಸರ್. ಬನ್ನಿ ಸರ್, ನೀವು ಫ್ರೀ ಆಗ್ಬೋದು. ಸ್ವಲ್ಪ ಅಗಲ ಮಾಡ್ಕೊಳ್ಳ ಹಿಂಗೆ. ಇಲ್ಲ, ನೀವು ಬರ್ಬೇಕು ಸರ್.
ನರಸಿಂಹಮೂರ್ತಿ ಒಂದು.